ಈ ರೋಡಿನ ಒಂದು ವಿಶೇಷ ನೋಡಿ, ಇಲ್ಲಿ ಒಂದು ಬದಿಲಿ ಒಂದು ಕಲ್ಲು ಹಾಕಿದ್ದಾರೆ, ಇಲ್ಲಿ ಇನ್ನೊಂದು ಕಲ್ಲು ಹಾಕಿದ್ದಾರೆ. ಆದರೆ ಇಲ್ಲಿ ನೋಡಿ, ಇಲ್ಲಿ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿನ ಸರಹದ್ದಿನಲ್ಲಿದೆ. ಈ KPC ಅವರು ಅದ್ರ ಒಳಗಡೆ ಹೋಗಿ ರೋಡ್ ಎಕ್ಸ್ಟೆನ್ಷನ್ಗೆ ಇಲ್ಲಿ ಕಲ್ಲು ಹಾಕಿದ್ದಾರೆ ನೋಡಿ. ಅಂದರೆ ಈ ಕಾಡೇನಿದೆ ನೈಸರ್ಗಿಕ ಕಾಡು ಅರಣ್ಯ ಇಲಾಖೆಗೆ ಸೇರಿದ್ದು. ಈ ಬೋರ್ಡ್ ಏನು ಹೇಳ್ತದೆ ಅಂದರೆ ಇದ್ರ ಒಳಗಡೆ ಏನು ವ್ಯಾಪ್ತಿ ಇದೆ ಇವೆಲ್ಲವೂ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿಗೆ ಸೇರಿದ್ದು. ಸೊ ಆ ವ್ಯಾಪ್ತಿಯಲ್ಲಿ ಹೋಗಿ ಇವರಿಷ್ಟು ನೋಡಿ ದಾರಿ ಉದ್ದಕ್ಕೂ ಕಲ್ಲು ಹಾಕಿದ್ದಾರೆ. ಈ ಇಲ್ಲಿಂದ ಹಿಡಿದು ಆ ನದಿವರೆಗೆ ಹಾಕಿದ್ದಾರೆ. ಆದರೆ ನೀವು ನಮ್ಮ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ಗೆ ಕೇಳಿ, ಅರಣ್ಯ ಇಲಾಖೆ ಕೇಳಿ, ಇವ್ರ ಹತ್ರ ಏನು ಮಾಹಿತಿ ಇಲ್ಲ, ನಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ. ಸೊ ಈ ರೀತಿ ನಮ್ಮ KPC ಅವರು ಕೆಲಸ ಮಾಡ್ತಾರೆ ನೋಡಿ. ಇನ್ನೊಂದು ಕಡೆ ಮಾರ್ಕಿಂಗ್ ಮಾಡಿದ್ದಾರೆ, ಈ ಭಾಗದಲ್ಲೂ ಮಾರ್ಕಿಂಗ್ ಮಾಡಿದ್ದಾರೆ. ಆದರೆ ಹಿಂಭಾಗದಲ್ಲಿ ಏನಿದೆ ನೋಡಿ ಒಂದು ಸ್ವಲ್ಪ. ಸೊ ಇದನ್ನು ನೋಡ್ತಿರೋರು ಎಲ್ಲರೂ ಗಮನಿಸ್ಬೋದು ಏನಿದೆ ಅಂತ ಇಲ್ಲಿ ನೋಡಿ. ಇಲ್ಲಿ ಸ್ಮಾರಕಗಳಿದ್ದಾವೆ. ಇದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿನ ಪ್ರೊಹಿಬಿಟೆಡ್ ಏರಿಯಾದಲ್ಲಿದೆ. ಇದು ಏನು ಗಮನಕ್ಕೆ ಬಾರದೇನೆ, ಅವರ ಯಾರಿಗೂ ಗಮನಕ್ಕೆ ಬಾರದೇನೆ ಇವರು KPC ಅವರು ಮೂರನೇ ವ್ಯಕ್ತಿಗಳ ಮೂಲಕ ಬಂದು ಈ ಥರ ಮಾಡ್ತಾರೆ ನೋಡಿ. ಇಲ್ಲಿ ಏನಿದೆ ಅಂದರೆ, ಸೊ ಇಲ್ಲಿ ಬಹಳ ಅಮೂಲ್ಯವಾದದ್ದು, ಪ್ರೀಶಿಯಸ್ ನೋಡಿ ಕಾಣ್ತಾ ಇದೆ ಇಲ್ಲಿ. ಸೊ ಇಲ್ಲೇನಿದೆ, ಶಾಸನ ಇದೆ. So these are the actual property ಅಂತಲೇ ಹೇಳ್ಬೋದು ನಾವು. ಸೊ ಕಳಕ್ಕೆ ಹೋಗ್ತಾ ಇದ್ದೀವಿ, ಕಳಕ್ಕೆ ಬರ್ತಾ ಇದ್ದೀನಿ. ಸೊ ನೋಡ್ಬೋದು ಇಲ್ಲೂ ಸಹ. ಸೊ ಏನೋ ಬಸ್ತಿ ದೇವಾಲಯ ಇತ್ತು, ಸುತ್ತಲೂ ಕೋಟೆ ಆಡಿದೆ. ಸೊ ಇಲ್ಲಿ ನೋಡಿ ಶಾಸನ. ಸೊ ಇವರೆಲ್ಲ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಆ ಭಾಗದಲ್ಲಿ ಈ ಥರ ಅಮೂಲ್ಯವಾದ ಶಾಸನಗಳಿದ್ದಾವೆ. ಇದನ್ನು ಸಂರಕ್ಷಣೆ ಮಾಡಬೇಕು. ಸೊ ಇದು ಯಾವಾಗ ಮಾಡ್ತಾರೆ ಪ್ರಾಚ್ಯವಸ್ತು ಇಲಾಖೆ ಅಂದರೆ, ಈ KPC ಅವರು ಗಮನಕ್ಕೆ ತರಬೇಕು ಇವೆಲ್ಲ. ನಾವಿಲ್ಲಿ ಉದ್ದೇಶಿತ ರೋಡ್ ಅಗಲೀಕರಣ ಮಾಡ್ತಾ ಇದ್ದೀವಿ, ಸೊ ಇವೆಲ್ಲವೂ ಧ್ವಂಸ ಆಗ್ತದೆ ಅಂತೇಳಿ. ಸೊ ಇಲ್ಲೇನಂದರೆ ಪ್ರಾಚ್ಯವಸ್ತು ಇಲಾಖೆಯವರು <laughs> ಸುಮ್ಮನೆ ಕೂತ್ಕೊಂಡಿದ್ದಾರೆ, ಆದರೆ ಅವ್ರ ಗಮನಕ್ಕೆ ನಾವೀಗ ತರ್ತಾ ಇದ್ದೀವಿ. So let's hope for the best. ಆದಷ್ಟು ಬೇಗ ಬಂದು ಇವೆಲ್ಲ ಸಂರಕ್ಷಣೆ ಮಾಡ್ತಾರೆ ಅಂತ ಒಂದು ಇದು ನೋಡ್ಬೋದು. ಇಲ್ಲಿ ಎಲ್ಲ ಹಳೆ ಕಟ್ಟಡದ ಅವಶೇಷಗಳು. ಸೊ ಇಲ್ಲಿ ಒಂದು ಬಸದಿ ಇರ್ಬೋದು, 108 ಬಸದಿ ಇತ್ತು ಅಂತ ನಾವು ಆಗಲೇ ಹೇಳಿದ್ವಿ. ಇಲ್ಲಿ ಬ್ರಿಟಿಷವರು 23 ಇತ್ತು ಅಂತ ಹೇಳಿದರು. ಸೊ ನೋಡೋಣ, ಸೊ ಎಷ್ಟು ಬಸದಿಗಳು ಸಿಗ್ತವೆ, ಎಷ್ಟು ಸಂರಕ್ಷಣೆ ಮಾಡ್ಬೋದು ಈಗ ಅಂತ. ನೋಡಿ, ಈ ಶಾಸನದಲ್ಲಿ ಒಂದಿಷ್ಟು ಅಂಶಗಳನ್ನು ನೋಡೋಣ. ಇಲ್ಲಿ ನೋಡ್ಬೋದು, ಸೂರ್ಯ, ಚಂದ್ರ, ಕೀರ್ತಿಮುಖ ಇದೆ.
ಕರು ನೋಡಿ ಹಾಲು ಕುಡಿತಾ ಇದೆ. ಸೊ ಇದು ದಾನ ಶಾಸನಕ್ಕೆ ಸಂಬಂಧಪಟ್ಟಿದ್ದು. ಸೊ ಇಲ್ಲಿ ಕತ್ತಿ ನೋಡ್ಬೋದು. ಇಲ್ಲಿ ಒಬ್ಬ ವ್ಯಕ್ತಿ ದಂಡ ಮತ್ತು ಕಮಂಡಲ ಹಿಡ್ಕೊಂಡಿದ್ದಾನೆ. ಸೊ ಇಲ್ಲಿ ಒಂದಿಷ್ಟು ಅಂಶಗಳನ್ನು ತೋರಿಸ್ತೀನಿ ನೋಡಿ. ಮಹಾಮಂಡಲೇಶ್ವರಿ ನೋಡಿ ಕಾಣಿಸ್ತದ, ಚೆನ್ನ ಭೈರಾದೇವಿ ಅಂತ. ಸೊ ಇದು ಚೆನ್ನ ಭೈರಾದೇವಿ ಕಾಲಕ್ಕೆ ಸಂಬಂಧಪಟ್ಟಿದ್ದು. ಆಮೇಲೆ ಇನ್ನೊಂದು ವಿಶೇಷ ಏನಂದ್ರೆ ಇಲ್ಲಿ ನೋಡ್ಬೋದು ವೆಂಕಟನಾಥ ಸ್ವಾಮಿ ನೋಡಿ, ನೋಡ್ಬೋದಾ, ಕಾಣಿಸ್ತದ ವೆಂಕಟನಾಥ ಸ್ವಾಮಿ. ಸೊ ವೆಂಕಟನಾಥ ಅಂದರೆ ತಿರುಮಲ ಸ್ವಾಮಿಗೆ ಸಂಬಂಧಪಟ್ಟ ಇದು ದೇವಾಲಯ ಅಂತ ನಾವು ಹೇಳ್ಬೋದು. ದೇವಾಲಯದ ಸುತ್ತಲೂ ನಾವು ಹೋಗ್ತಾ ಇದ್ದೀವಿ, ಇಲ್ಲಿ ನೋಡ್ಬೋದು. ಸೊ ಒಳಗಡೆ ಅಭಿಷೇಕ ಮಾಡಿದ ನೀರು ಹೊರಗೆ ಬರಲಿಕ್ಕೆ ಮಾಡಿದ ವ್ಯವಸ್ಥೆ ನೋಡ್ಬೋದು, ಪ್ರಣಾಳ ನೋಡ್ಬೋದು. ಎಲ್ಲ ಸ್ಥಳೀಯವಾಗಿ ಸಿಗುವ ಜಂಬಿಡಿಕೆಯಿಂದ ದೇವಸ್ಥಾನಗಳನ್ನು ಮಾಡಿದ್ದಾರೆ ನೋಡಿ. ಇಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು ಬಾವಿ ನೋಡಿ. ಈ ಜಂಬಿಡಿಕೆ ಜೊತೆಗೆ ನೋಡಿ ಇಲ್ಲಿ ನೋಡ್ಬೋದು, ಈ ದೊಡ್ಡ ಕಲ್ಲು ಹೊರಗಡೆ ಬಂದು ಬಿದ್ದಿದೆ. ಇದು ಏನು ಯಾವುದು ಭೂಕಂಪ ಗೀಕಂಪ ಆಗಿದ್ದಲ್ಲ ಇಲ್ಲಿ. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತದೆ ಒಳಗಡೆ ಈ ಗ್ರಾನೈಟ್ ಕಲ್ಲಿದೆ, ಅದು ಸುತ್ತಲೂ ಜಂಬಿಡಿಕೆ ಕಲ್ಲಿಂದ ಮಾಡಿದ್ದಾರೆ. ಈ ಗ್ರಾನೈಟ್ ಕಲ್ಲು ಹೊರಗಡೆ ಯಾಕೆ ಬಂತು ಅಂದ್ರೆ ಇಲ್ಲಿ ನಿಧಿ ಶೋಧ ಮಾಡಿದ್ದಾರೆ ಅಂತೇಳಿ. ಇವೆಲ್ಲ ಕಾಮನ್ನು ನೋಡ್ಬೋದು ನೋಡಿ. ಇವೆಲ್ಲ ಕಲ್ಲು ನೋಡಿ ಅಲ್ಲಿ ಕಾಣಿಸ್ತದ. ಸೊ ಈ ಭಾಗದಲ್ಲಿ ನೋಡ್ಬೋದು. ಸೊ ಇವರ ಶೈಲಿಯನ್ನ ಗಮನಿಸಿದಾಗ ಸೊ ಕೆಳಮಟ್ಟದಲ್ಲಿ ಗ್ರಾನೈಟ್ ಬ್ಲಾಕ್ಸ್ಗಳನ್ನು ಉಪಯೋಗಿಸಿದ್ದಾರೆ. ಸೊ ಅದ್ರ ಸುತ್ತಲೂ ಜಂಬಿಡಿಕೆಯನ್ನು ಉಪಯೋಗಿಸಿದ್ದಾರೆ ನೋಡಿ, ಕಾಣಿಸ್ತಾ ಇದೆ ಇದು ಏನಂತೇಳಿ. ಸಾಕಷ್ಟು ಇದಾವೆ ಹಂಚುಗಳು, ಹಳೆಯ ಅವಶೇಷಗಳು. ಇವೆಲ್ಲ ಸ್ಟಡಿ ಮಾಡಲಾರದೆ ನಮ್ಮ KPC ಅವರು ಶರಾವತಿ ಪ್ರಾಜೆಕ್ಟ್ಗಳು ಮಾಡ್ಲಿಕ್ಕೆ ಹೊರಟಿದ್ದಾರೆ.
ವಿಚಿತ್ರ ವಿಚಿತ್ರ ರೋಗಗಳು. ಅವ್ರಮ್ಮನ ಹೆಸರೇ.